EMI ತಗೊಂಡು ಬಿಲ್ಡಪ್ ಕೊಡ್ತಾ ಇದೆ ಅಂತ, ಅದಕ್ಕೋಸ್ಕರ.
ಅವ್ರು ಕಟ್ತಾರಂತ ಕಾಸು, ಅವ್ರು ಕಟ್ತಾರಂತ. ಅವ್ರು ಕಟ್ಟಂಗಿದ್ರೆ.
ಹಂಗೆ. ಕಷ್ಟ ಏನು ಗೊತ್ತಾಗ್ತಾ ಇರಲ್ಲ, ವೆಯ್ಟ್ ಏನಿದೆ ಅಂತ ಜಾಸ್ತಿ ಇದಾಗ್ತಿತ್ತು. ಈಗೆಲ್ಲ ಫುಲ್ ಗಟ್ಟಿ ಕಟ್ಟೋರಲ್ಲ, ಸೊ ಇವಾಗ ಫೀಲ್ ಆಗ್ತದ ನಮ್ಗೆ ಯಾವ ಥರ ಶೇಕ್ ಆಗ್ತದ ಗಾಡಿ ಅಂತ. ರೆಕಾರ್ಡ್ ಮಾಡ್ತಲ್ಲ ಅದು ಹೋಗ್ಬಿಡೋದು, ಅದಕ್ಕೆ ಇನ್ನೊಂದ್ಸಲ ನೀಟಾಗಿ ಮಾಡ್ತಾ ಇರೋದು. ಆರ್ ಒಂದು 7-8 ಗಾಡಿಗಳು ಅವ ಈ ಥರ ಯಾವಾಗ ನಾವು ತಗೊಳೋದು? ಅರ್ಧ ಆದ್ರೆ ಅರ್ಧ ಬ್ಲೂ ಅರ್ಧ ವೈಟು.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
ಯೋ ರಾಯಲ್ ಫ್ಯಾಮ್, ಜೈ ಶ್ರೀರಾಮ್. ನಿಮ್ಗೆಲ್ರಿಗೂ ಗೊತ್ತಿದ್ದಂಗೆ ನಾನು ಹೊಸ ಗಾಡಿ ತಗೊಂಡು ಕಂಟೈನರ್ ಕಟ್ಸೋಕೆ ಬಿಟ್ಟಿದ್ದೆ. ಈ ವಿಡಿಯೋದಲ್ಲಿ ಕಂಟೈನರ್ ಯಾವ ಥರ ಕಟ್ತಿದ್ರೆ, ಯಾವ ಕೆಲಸ ಯಾವ ಥರ ನಡೀತಿದೆ ಅಂತ ತೋರ್ಸೋಕೆ ಬಂದಿದ್ದೀನಿ. ನಮ್ಮ ಹಿಂದೆ ನೋಡ್ಬೋದು, ನಮ್ಮ ಗಾಡಿ ನಿಂತದೆ. ಇದೇ ನಮ್ಮ ಅಶೋಕ್ ಲೇಲ್ಯಾಂಡ್ ಬಡ ದೋಸ್ತ್ i4 LX ಅಂದ್ಬಿಟ್ಟು AC ಮಾಡಲು. ಇದೆಲ್ಲ ಗೊತ್ತಾದ ನಿಮ್ಗೆ, ಮಾಡ್ಲು ಗೀಡ್ಲು ಎಲ್ಲ. ಸದ್ಯಕ್ಕೆ ನೋಡಿ ಕಂಟೈನರ್ ಎಲ್ಲ ಕಟ್ತಿದ್ದಾರೆ, ಸಣ್ಣ ಪುಟ್ಟ ಕೆಲಸ ಇತ್ತು, ಅದನ್ನ ವೆಲ್ಡಿಂಗ್ ಮಾಡ್ತಿದ್ದಾರೆ. ಮತ್ತೇನಂತೀರಾ, ಸ್ವಲ್ಪ ಗಟ್ಟಿಯಾಗಿ ಕಟ್ಸೋದು, ಲಾರಿಗೆ ಕಟ್ಸ್ದಂಗೆ ನೋಡಿ. ಎರ್ಜಿಂಗ್ ಪ್ಲೇಟ್ ಎಲ್ಲ ಚೆನ್ನಾಗಿರೋದು ಹಾಕಿದ್ರೆ ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿ ಬರಲಿ ಅಂತ. ಈಗೇನಿಲ್ಲ. ಮತ್ತೆ ಈಗ ಇದು ರೈಟ್ ಬಂದ್ಬಿಟ್ಟು 6.5 ಅಡಿ ಏನೋ ಅದೇ, ನನಗೂ ಎಕ್ಸಾಕ್ಟ್ ಗೊತ್ತಿಲ್ಲ, 6.5 ಹೇಳಿದ್ನೆ. ಉದ್ದ ಬಂದ್ಬಿಟ್ಟು ಕರೆಕ್ಟಾಗಿ 10 ಅಡಿ ಅದೇ. ನಮ್ದು ಬಂದ್ಬಿಟ್ಟು 9.8 ಬಂದಿದ್ದು, 10 ಮಾಡ್ಸಿದೀನಿ. ಇದು ಮತ್ತೆ ಅಗಲ ಬಿಡ್ತು ಬರ್ತದಲ್ಲ ಆ ಕಡೆಯಿಂದ ಈ ಕಡೆಗೆ 5.8 ಇದ್ದಿದ್ದು 6 ಮಾಡ್ಸಿದೀನಿ. ಏನು 2 ಇಂಚ್ ಜಾಸ್ತಿ ಮಾಡ್ಸಿದೀನಿ. RTOದಲ್ಲೇ ಏನು ಪರ್ಮಿಷನ್ ತೊಗೊಂಡೆ ಮಾಡ್ಸೋದು, ಏನು ಎಕ್ಸ್ಟ್ರಾ ಏನು ಮಾಡಿಸ್ತಾ ಇಲ್ಲ. ಮತ್ತೆ ನಾರ್ಮಲ್ ಬ್ಯಾಟ್ರಿಗೆ ಒಂದು ಸೇಫ್ಟಿ ಬಾಕ್ಸ್ ಕಟ್ಸ್ತಾ ಇದೀನಿ, ಅಲ್ಲೊಂದು ಟೂಲ್ ಬಾಕ್ಸ್ ಕಟ್ಸ್ತಾ ಇದೀನಿ. ಮತ್ತೆ ಆ ಸೈಡ್ ತೋರಿಸ್ತೀನಿ ಬರ್ರಿ, ಇನ್ನೂ ಏನೇನು ಕಟ್ಸ್ತಾ ಇದೀನಿ ಅಂತ. ಒಂದು ಮುಂದೆ ಇದೊಂದು ಹಾಕ್ಸ್ಬೇಕು ಅನ್ಕೊಂಡಿದ್ದೀನಿ, ಇಲ್ಲಿ ಬರುತ್ತೆ ನೋಡಿ ಈ ಥರ, ಅದು ಹಾಕ್ಸ್ಬೇಕು ಅನ್ಕೊಂಡಿದ್ದೀನಿ. ಬಟ್ ಇವರು ಇಲ್ಲಿ ಮಾಡಲ್ಲ ಅಂತ ಹೇಳಿದ್ರು. ಆಚೆ ಎಲ್ಲ ಹಾಕ್ಸಮ್ಮ, ಏನು ಮಾಡೋಕ್ಕಾಗಿಲ್ಲ ಅಂದ್ರೆ ಇಲ್ಲಿ ನಾರ್ಮಲ್ ಒಂದು ಸೇಫ್ಟಿ ಗಾರ್ಡ್ ಹಾಕ್ತೀವಿ ನೋಡ್ರಿ. ಪೆಟ್ರೋಲ್ ಡೀಸೆಲ್ ಟ್ಯಾಂಕಿಗೆ ಒಂದು ಸೇಫ್ಟಿ ಇದು, ಪೇಂಟ್ ಗಿಂಟ್ ಎಲ್ಲ ಆಗುತ್ತೆ, ಬಟ್ ಸೇಫ್ಟಿ ಇದು. ಇದಕ್ಕೊಂದು ಸೇಫ್ಟಿ ಹಾಕ್ಬಿಟ್ಟಿದ್ರೆ ಚೆನ್ನಾಗಿತ್ತೇನೋ. ಇದಕ್ಕೆ ಸೇಫ್ಟಿ ಹಾಕ್ಸಿದ್ರೆ ಚೆನ್ನಾಗಿರ್ತದಾ? ನನಗೂ ಐಡಿಯಾ ಇಲ್ಲ ಅಪ್ಪು.
ಬೇಡ ಬಿಡವ, ಆಲ್ರೆಡಿ ಸೇಫ್ಟಿ ಐತಲ್ಲ ಅದಕ್ಕೆ.
ಏ ಇದೆ ಬಿಡು, ಮೆಟಲ್ ಇದೆ, ಆಲ್ರೆಡಿ ಸೇಫ್ಟಿ ಇದೆ ಮೆಟಲ್ಲು. ಪ್ಲಸ್ ಇದನ್ನ ಯಾರು ಎತ್ಕೊಂಡತ್ತಾರಪ್ಪ, ಡೆಫೈಲ್ ಎತ್ಕೊಂಡಾಗ ಏನು ಮಾಡ್ತಾರೆ, ಡೀಸೆಲ್ ಡೀಲ್ ಮಾಡ್ತಾರೆ, ಡೆಫೈಲ್ ಯಾರು ಡೀಲ್ ಮಾಡಲ್ಲ.
ಹ್ಮ್.
ಮತ್ತೆ ಹಿಂದೆ ತೋರಿಸ್ತೀನಿ ಬರ್ರಿ ಯಾವ ಥರ ಇದೆ ಅಂತ. ಇಲ್ಲ ಅಲ್ಲೇ ವೆಲ್ಡಿಂಗ್ ರಾಡ್ ಜಾಯಿಂಟ್ ಹಾಕಿರೋದು, ಗಾಡಿಕ ವೆಲ್ಡಿಂಗ್ ಮಾಡ್ತಾರೆ, ಅದಕ್ಕೆ ಜಾಯಿಂಟ್ ಆಗಿರೋದು. ಮತ್ತೆ ಹಿಂದೆ ಬಂದ್ರೆ ಈ ತರ ಹಾರ್ಬರ್ ಲಾಕು, ನಾರ್ಮಲ್ ಆಲ್ಮೋಸ್ಟ್ ಎಲ್ಲ ಗಾಡಿಗೆ ಇದೆ ಹಾಕೋದು. ಇವಾಗ ಇದು ಹಾಕ್ಸ್ಬೇಕಂದ್ರೆ ಸ್ವಲ್ಪ ಜಾಸ್ತಿ ರೇಟ್ ಕೇಳ್ತಾರೆ. ಇದು ಹಾರ್ಬರ್ ಲಾಕು ಮತ್ತೆ ಈ ಕಾರ್ನರ್ ಅಲ್ಲಿ ಚಕ್ಕರ್ ಪ್ಲೇಟ್ ಅಂತ ಹಾಕ್ತಾರೆ, ಸ್ವಲ್ಪ ಸ್ಟ್ರೆಂತ್ ಜಾಸ್ತಿ ಇದು. ನಾರ್ಮಲ್ಗೆ ಥಿಕ್ನೆಸ್ ಕಮ್ಮಿ ಇರ್ತದೆ, ಇದು ಸ್ವಲ್ಪ ಥಿಕ್ನೆಸ್ ಜಾಸ್ತಿ. ಬೇರೆ ಗಾಡಿಗಳಲ್ಲಿ ನೋಡ್ರಿ ಬೇಕಾದ್ರೆ, ಇದು ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಇರ್ತದೆ. ಮತ್ತು ನಾರ್ಮಲ್ ಕಾಲು ಇಟ್ಕೊಳಕ್ಕೊಂದು, ನಂಬರ್ ಪ್ಲೇಟ್ಗೊಂದು ಮೂಮೆಂಟ್ ಇಲ್ಲ, ಒಂದೊಂದು ಹಿಂಗೆ ಹಿಂಗೆ ಅಲ್ಲಾಡೋದು ಇರ್ತದೆ, ಇದು ಮೂಮೆಂಟು ಇಲ್ಲ. ಬಾರ್ಸ ಹಂಗೆ ಈ ಕಡೆಗೆ. ಮತ್ತೆ ಈ ನೋಡಿ ಇಲ್ಲಿ ವೆಲ್ಡ್ ಮಾಡ್ತಾರಲ್ಲ, ಸ್ವಲ್ಪ ಹಿಂದೆ ನೋಡಿ, ಇಲ್ಲಿ ವೆಲ್ಡ್ ಮಾಡ್ತಾರಲ್ಲ, ಅದು ಸ್ವಲ್ಪ ಪ್ಲೇಟ್ ಇತ್ತು, ಅದು ಸ್ವಲ್ಪ ಬೆಂಡ್ ಆಗ್ತೈತೆ, ಅದಕ್ಕೋಸ್ಕರ ಒಂದು ಕಂಬಿ ಹೊಡಿಸ್ತಾ ಇದೀನಿ.
ಮತ್ತೆ ಇಲ್ಲಿ ನೋಡ್ರಿ ಹೆಂಗ ಇಂಟ್ರಾಗ್ಲಪ್ಪ, ಒಂದು 6 7 ಸೇಮ್. ಇದು ಯಾರ್ದು ಇದು? VLS service towards success ಅಂತೆ. ಗೂಡ್ಸ್ ಆ್ಯಂಡ್ ಕ್ಯಾರಿಯರ್ಸ್ ಒಂದು 7-8 ಗಾಡಿಗಳವಪ್ಪ. ಈ ಥರ ಯಾವಾಗ ನಾವು ತೊಗೊಳೋದು? ಏನಾರು ಸೇರಂತೀಯ?
Coming soon.
Coming soon ಅಂದರೆ ಆದ ಟೈಮ್ ಹಿಡಿಯೋದಪ್ಪ, ಒಂದೇ ದಿನದಲ್ಲಿ ಆಗಲ್ಲ, ಇನ್ನೊಂದು 5-6 ವರ್ಷ ಆಗ್ಬೋದು. ಬಟ್ ಒಂದಿನ ಯಾವತ್ತೋ ಒಂದಿನ ಒನ್ ಡೇ ಫೈನಲ್ ಮಾಡೇ ಮಾಡವ.
ಅವ್ರಿಗೆ ಬಂಡವಾಳ ಇರ್ತದೆ.
ಈ ಥರ ಯಾವಾಗ ತಿಳಿಸೋದು ಹರ್ಷ? ಇದೆಷ್ಟು 17 ಅಡಿ ಅನ್ಸುತ್ತೆ. ಏ 17 ಅಲ್ಲ ಬೋ, 30 ಅಡಿ. ಇವೆಲ್ಲ 30 ಅಡಿ ಗಾಡಿಗಳು. ಮತ್ತೆ ಇನ್ನೊಂದು ನನ್ಕ ನೀವು ನನ್ನ ಇನ್ಸ್ಟಾದಲ್ಲಿ ಫಾಲೋ ಮಾಡ್ತಿದ್ರೆ ಗೊತ್ತಿರ್ತದೆ, ನಮ್ಮ ಅಲ್ಟ್ರಾ T19 ನಮ್ದೊಂದು ಡ್ರೀಮ್ ಗಾಡಿ ಅಂತ ಹೇಳಿದ್ದೆ, ಅದೇ ಗಾಡಿ ಬಂದದೆ. ಅಲ್ಲಿ ಆ ಗಾಡಿ ತೊಗೊಂಡಿರೋ ನಮ್ಮ ಸಬ್ಸ್ಕ್ರೈಬರ್ ನನಗೆ ಗೊತ್ತಿಲ್ಲ, ಅಂಕಲ್ ಬಂದ್ಬಿಟ್ಟು ಮಾತಾಡ್ಸಿದ್ರು, ಅಪ್ಪಿ ನೀನು ಯೂಟ್ಯೂಬಲ್ಲೆಲ್ಲ ನೋಡಿದೀನಿ ಅಂತ. ಸಖತ್ ಖುಷಿ ಆಯ್ತು. ಬನ್ನಿ ಇವಾಗ ಹೋಗಿ ಮಾತಾಡ್ಸೋಣ ಅವ್ರನ್ನ. ಅವ್ರೆಲ್ಲ ಫೋನಲ್ಲಿ ಬ್ಯುಸಿ ಇದ್ದಂಗವ್ರೆ, ಮಾತಾಡ್ಸೋಣ. ಬಟ್ ಇದು ತಗೊಬೇಕಂತ ಫಿಕ್ಸ್ ಆಗಿದ್ದೆ, ಬಟ್ ಮನೇಲಿ ಲಾಸ್ಟ್ ಮೂಮೆಂಟ್ ಬಟ್ ಫ್ರೆಂಡ್ಸ್ ಎಲ್ಲ ಹೇಳಿದ್ರು ಒಂದೇ ಸತಿ ದೊಡ್ಡ ಗಾಡಿಗೆ ಹೋಗ್ಕೋಬೇಡ, ಸ್ಟೆಪ್ ಬೈ ಸ್ಟೆಪ್ ಹೋದ್ರೆ ಚೆನ್ನಾಗಿರುತ್ತೆ ಅಂತ. ಈಗ ಸದ್ಯಕ್ಕೆ ಇಂಟ್ರಾ ಅದೇ, ಈಗ ನಮ್ಮದು ಬಡ ದೋಸ್ತು. ಮತ್ತು ಚಿಕ್ಕ ಒಂದು 2 3 4 5 ಆದಮೇಲೆ ಅದೇ ಒಂದು ಪಾಯ ಅಂತೀವಲ್ಲ, ಪಿರಮಿಡ್ ಥರ, ಫಸ್ಟ್ ಒಂದು 4 ಮತ್ತು ಚಿಕ್ಕ ದೊಡ್ಡ ಒಂದು 2, ಮೀಡಿಯಮ್ ಸೈಜು, ಹಂಗೆ ಆ ಥರ ಹೋದ್ರೆ ಚೆನ್ನಾಗಿರುತ್ತೆ ಅಂತ ಆ ಥರ ಮಾಡೋಣ ಅಂತ ಪ್ಲ್ಯಾನು. ಮತ್ತು ಇನ್ನೇನು ಎಕ್ಸ್ಟ್ರಾ ಏನಿಲ್ಲ, ನಾರ್ಮಲ್ ಕಂಟೈನರು ಕಟ್ಸ್ತಾ ಇರೋದು. ಎಕ್ಸ್ಟ್ರಾ ಏನಂತಾರೆ ಒಬ್ಬೊಬ್ರು ದೊಡ್ಡದು ಅಲ್ಲೊಂದು ಇಂಟ್ರಾ ತೋರಿಸಿ ಒಂದು 2 ನಿಮಿಷ. ಅದು ಎಷ್ಟು ಅಗಲ ಹರ್ಷ, 6.5 ಅಡಿನೇನೋ ಕಟ್ಸ್ಕೊಂಡು ಅಗಲ, ಉದ್ದ 12 ಅಡಿ, 10 ಅಡಿನೋ 12 ಅಡಿ ಕಟ್ಸೋನೆ ಅದು V50ಗೆ.
ದೊಡ್ಡದು.
ಏನೋ ಇರಲಿಲ್ಲ, ಇನ್ನೊಂದು ಇದಕ್ಕೂ ಮಾಡ್ದೆ, ಇದನ್ನು ಮಾಡಕ್ಕೆ ಹೇಳಿದೀನಿ, ಅದನ್ನು ಮಾಡ್ತಾವ್ ನೋಡ್ರಿ. ಭಯ್ಯ ಕೋಲ್ಕೆ ದೇಕು, ಭಯ್ಯ ಕೋಲ್ಕೆ ದೇಕು, ಗರಂ ನೈ ಹೋತಾನ. ಹಾಂ ನೋಡ ಹರ್ಷ, ಕಾಣಿಸ್ತದಾ ನೋಡಿ? ಈ ಥರ ಹೊಡೆದ್ರೆ ಬೆಂಡಾಗಲ್ಲ, ಇಲ್ಲ ಅಂದ್ರೆ ಅದೊಂಥರ ಈ ಥರ ಇತ್ತು. ಇವಾಗ ನೋಡಿ ಸ್ಟ್ರೈಟ್ ಇದೆ, ಏನು ತೊಂದರೆ ಇಲ್ಲ, ಆರಾಮಾಗಿ ಲಾಕ್ ಆಗ್ತದೆ ನೋಡಿ. ನೋಡಿ ಇದು ಸ್ವಲ್ಪ ಬೆಂಡಾಗಿದೆ, ಸೊ ಅದು ಸ್ಟ್ರೈಟ್ ಇಲ್ಲ, ಈ ಎಕ್ಸಾಕ್ಟ್ ಸ್ಟ್ರೈಟ್ ಸ್ವಲ್ಪ, ಅದಕ್ಕೋಸ್ಕರ ಹಾಕಕ್ಕೆ ಹೇಳಿದೀನಿ. ಅವ್ರ ಓನರ್ ಏನು ಒಳ್ಳೆಯವರೇ, ಓನರ್ ಏನಂದ್ರು, ಸರ್ ನಿಮ್ಗೆ ಏನು ಬೇಕೋ ಲೇಬರ್ ಕೈಯಲ್ಲಿ ಮಾಡಿಸ್ಕೊಳ್ಳಿ ಅಂತ ಹೇಳಿದಾರೆ. ಸಖತ್ ಒಳ್ಳೆಯವರು ಅವರು. ಯಾವುದೋ ಬೇರೆ ಕೆಲಸ ಇದೆ ಅಂತ ಹೋಗಿದ್ದಾರೆ, ಅವ್ರು ಬಂದ್ಮೇಲೆ ಅವ್ರನ್ನೂ ಮಾತಾಡ್ತೀನಿ. ಮತ್ತೆ ಇದ್ರ ಬಗ್ಗೆ ಡೀಟೇಲ್ಡ್ ವಿಡಿಯೋ ಕಂಟೈನರ್ ಕಂಪ್ಲೀಟ್ ಆದ್ಮೇಲೆ ಹಾಕ್ತೀನಿ, ಯಾಕಂದ್ರೆ ಈಗ ಇನ್ನು ಅರ್ಧಂಬರ್ಧ ಕೆಲಸ ಆಗಿದೆಯಲ್ಲ, ಅದಕ್ಕೋಸ್ಕರ. ಅಂಕಲ್ ಮಾತಾಡ್ಸೋ ಬನ್ನಿ. ಅಂಕಲ್ ನಿಮ್ಮ ಹೆಸರು ಕೇಳೋದೆ ಮಾಡ್ತಾರೆ, ಮಂಜುನಾಥ್ ರೆಡ್ಡಿ ಅಂತನಾ?
ಮಂಜುನಾಥ್ ರೆಡ್ಡಿ.
ಅವಾಗಲೇ ರೆಕಾರ್ಡ್ ಮಾಡ್ದಲ್ಲ, ಅದು ಹೋಗ್ಬಿಡೋದು, ಅದಕ್ಕೆ ಇನ್ನೊಂದ್ಸಲ ನೀಟಾಗಿ ಮಾಡ್ತಾ ಇರೋದು. ಅವಾಗ ಇನ್ನೊಂದ್ಸಲ ರೆಕಾರ್ಡ್ ಮಾಡಿದ್ನೆ, ಅದೇನಾಯ್ತಂದ್ರೆ ಈ ಮೈಕ್ ಸೆಟ್ ಹೊಸ ಥರ ತಗೊಂಡಿರೋದು ನಮ್ಗೆ ಗೊತ್ತಾಗ್ಲಿಲ್ಲ, ಆನೇ ಮಾಡಿಲ್ಲ, ಹಂಗೆ ಮಾತಾಡ್ತಾ ಇದ್ ಖುಷಿ ಖುಷಿ ಆಗೋದು ಇಲ್ಲ. ಬಟ್ ಆದ್ರೆ ಇವ್ರದ್ದು ಈ ಗಾಡಿ ಅಲ್ಟ್ರಾ T19 ನಾನು ಅವಾಗಲೇ ಹೇಳ್ದಂಗೆ ನಾವು ಇದನ್ನ ತಗೊಬೇಕಂತ ಪ್ಲಾನ್ ಹಾಕಿದ್ವಿ. ಬಟ್ ಸ್ಟೆಪ್ ಬೈ ಸ್ಟೆಪ್ ಹೋಗೋಣ ಅಂತ ಸದ್ಯಕ್ಕೆ ಈ ಗಾಡಿ 10 ಫೀಟ್ ಹಾಕಿದ್ವಿ, ಇದು 20 ಫೀಟ್ ಮತ್ತೆ ಹಾಕೋಣ ಒಂದಿನ. ಅಂಕಲ್ ನೀವು ಯಾವ್ದು ಊರು ಹೇಳಿದ್ರಿ ಮರ್ತದೆ?
ದೊಡ್ಡ ಬಾನಸೋಡೆ.
ಹಾಂ, ಇವ್ರದ್ದು ಬಾನಸ್ವಾಡಿನೇ, ನಮ್ಮ ಕಡೆಯವ್ರೆ. ಇಲ್ಲಿಗೆ ಬಾಡಿ ಬಿಲ್ಡಿಂಗ್ ಬಂದಿದ್ದಾರೆ. ನಮ್ದು ಯೂಟ್ಯೂಬಲ್ಲಿ ನೋಡಿದ್ರಂತೆ, ನನ್ಗೆ ಖುಷಿ ಆಯ್ತು. ನಮ್ದೆಲ್ಲ ಜಾಸ್ತಿ ಯಾರೋ ಹುಡುಗರು, ಒಂದು ಟೀನೇಜು ಮತ್ತೆ ಡ್ರೈವರ್ ರಿಲೇಟೆಡ್ ಕೆಲಸದಲ್ಲಿ ಇದ್ದವರು.
ಚಿಕ್ಕ ಹುಡುಗರು ಆ ಥರ ಏನಿಲ್ಲಪ್ಪ, ನೋಡ್ಬೇಕಂದ್ರೆ ದೊಡ್ಡವರು ನೋಡ್ತಾರೆ ಇವಾಗ.
ಒಂದು ಗಾಡಿ ಇಕ್ಕಿದೆ ಅಂದ್ಮೇಲೆ ಎಲ್ಲರೂ ನೋಡೇ ನೋಡ್ತಾರಪ್ಪ.
ನಾವು
ಒಬ್ಬರಿಂದ ಒಬ್ರು ಹೇಳ್ಕೊಬೇಕಷ್ಟೇ.
ನಮ್ ಖುಷಿ ಆಯ್ತು ನೀವು ಮಾತಾಡ್ಸಿದ ತಕ್ಷಣ. ಇಲ್ಲಿ ಬಿಡಿ ಅಂಕಲ್, ಇದು ಎಷ್ಟು ದಿನ ಆಯ್ತು ಅಂಕಲ್ ತಗೊಂಡು?
ಮೊನ್ನೆ ಶನಿವಾರ ಬಂದಿದ್ದೆ, ಶನಿವಾರ ಬಂದು.
ಶನಿವಾರ ತಗೊಂಡಿದ್ದು. ಹಂಗೆ ಇದು ಬಾಡಿ ಲಾಂಗೆ ಅಂಕಲ್ ಇದನ್ನು.
ಹಾಂ, ನಾಳೆ ನೈಟ್ ಹೋಗುತ್ತೆ, ಶ್ರೀನಗರ ಹೋಗುತ್ತೆ.
ಹಾಂ, ಶ್ರೀನಗರ ದಾಕ್ಷಿಗ್ಲಾ ಚಿಕ್ಕಬಳ್ಳಾಪುರದಿಂದ ಬರ್ತಾ ಶ್ರೀನಗರ್ಗೆ ಎಷ್ಟು ಬರುತ್ತೆ ಅಂಕಲ್ ಶ್ರೀನಗರ್ಗೆ ಇಲ್ಲಿಂದ ಒಂದು ಬಾಡಿಗೆ?
ಅಲ್ಲಲ್ಲ, ಬೇರೆ ತರಕಾರಿ ಶ್ರೀನಗರ. ಬಾಡಿಗೆ ಇನ್ನೂ ಮಾತಾಡಲಿಲ್ಲ, ಮಾತಾಡ್ತಾ ಇದ್ದೀನಿ.
ಅಲ್ಲ, ಓಡಾಡ್ಬಿಟ್ಟು ನಾನು ನನ್ನ ಬೈಕಲ್ಲಿ ಹೋಗ್ಬಿಟ್ಟಿದ್ದೀನಿ. ಲಡಾಖು, ಶ್ರೀನಗರ, ಜಮ್ಮು ಕಾಶ್ಮೀರ ಎಲ್ಲ ಬೈಕಲ್ಲಿ ಹೋಗಿದ್ದೀನಿ.
ಇನ್ನೇ ಎಲ್ಲಿ ಹೋಗ ಬನ್ನಿ ಹೋಗೋಣ, ಅದಕ್ಕೇನು.
ಇದೆಲ್ಲ ಹೋಗ್ಬೇಕಾದಂಥ ಖುಷಿ ಈ ಬಾಡಿಗೆ ಹೋದ್ರೆ. ನೀವು ಹೋಗೋದಾ?
ನಾನು ಹೋಗ್ತೀನಿ.
ನೀವು ಇನ್ನೊಬ್ರ ಜೊತೆ ಕರ್ಕೊಂಡು ಹೋಗ್ತೀರಾ?
ಇಲ್ಲ, ಫಸ್ಟ್ ಟ್ರಿಪ್ ಅಲ್ಲ, ಹೊಸ ಗಾಡಿ
ನೀವು ಇನ್ನೊಬ್ಬ ಕೋ ಡ್ರೈವರ್ನ ಹಾಕೊಂಡು ಹೋಗ್ತೀರಾ? ಎಷ್ಟು ದಿನ ಅಂಕಲ್ ಹೋಗ್ಬರಕ್ಕೆ?
ಆಗುತ್ತೆ. ಅಲ್ಲಿ ಲೋಡ್ ಸಿಕ್ಕು ಹೋಗಿದ ತಕ್ಷಣ ಲೋಡ್ ಆಗ್ಬಿಡುತ್ತೆ. ಲೋಡ್ ಆಗ್ಬಿಡುತ್ತೆ, ಲೋಡ್ ಸಿಗ್ಬೇಕು.
ಮತ್ತೆ ಅಲ್ಲಿ ರಿಟರ್ನ್ ಲೋಡ್ ಸಿಗ್ಬೇಕಲ್ವಾ? ಒಂದು ವಾರ 15 ದಿನ ಆಗುತ್ತೆ ಹೋಗ್ಬರಕ್ಕೆ. ಮತ್ತೆ ಅಂಕಲ್ ನಮ್ಕ ಒಂದು ಸಜೆಷನ್ ಬೇಕು, ಏನ್ ಮಾಡಿದ್ರೆ ಬೆಟ್ರ್ ಅಂತ. ಈಗ ನಾವು ನೋಡಿದ್ರೆ ಈಗ ಎರಡನೇ ಗಾಡಿ ತಗೊಂಡಿದ್ದೀನಿ, ಈಗ ನಾನು ಜೋಶಲ್ಲಿ ಮಾಡ್ತಾ ಇದೀನಿ ಅನ್ಸರ್. ಯಾಕಂದ್ರೆ ಸ್ವಲ್ಪ ಜನ ಹೇಳ್ತಾರೆ, ಒಬ್ರು ಕಮೆಂಟ್ ಹಾಕಿದ್ರು ಅಂಕಲ್, ಸ್ವಲ್ಪ ಜನ ಏನು ಕಮೆಂಟ್ ಹಾಕಿದ್ರು, ಏನ್ ನೀನ್ EMI ತಗೊಂತ ಇರೋದು, ಏನೋ ಫುಲ್ ಪೇಮೆಂಟ್ ಆಗಿದ್ರೆ ಬಿಲ್ಡಪ್ ಕೊಡ್ಬೋಯ್ತು, EMI ತಗೊಂಡ್ ಬಿಲ್ಡಪ್ ಕೊಡ್ತಾ ಇದೆಯಾ ಅಂತ.
ಅದೇ ಜೋಶಲ್ಲಿ ಮಾಡೋದಲ್ಲಪ್ಪ, ಅವ್ರು ಕಟ್ತಾರಂತ ಕಾಸು, ಅವ್ರು ಕಟ್ತಾರಂತ.
ಅದಕ್ಕೋಸ್ಕರ
ಅವ್ರು ಕಟ್ಟಂಗಿದ್ರೆ ಬಿಡಪ್ಪ, ಹೆಂಗ ಜೋಶಲ್ಲೇ ಮಾಡೋಣ.
ಹಂಗೆ.
ನಾವು ಕಷ್ಟ ಬಿಡೋದು, ನಾವು ಕಟ್ಟೋದು. ಅವ್ರೇನೋ ಬಂದು ಕೊಡಂಗಿದ್ರೆ ನಾವೇನೋ ಮಾಡ್ಬೋದಲ್ಲ. ನಮ್ಮ ಕಷ್ಟ ನಾವು ಬೀಳ್ತೀವಿ.
ಅದು ಕರೆಕ್ಟ್.
ಜೋಶಲ್ಲಿ ನಾವು ಮಾಡ್ತಾ ಇರ್ತೀವಿ, ಇದು ಮಾಡ್ತಾ ಇರ್ತೀವಿ. ಜೋಶ್ ಅಂದ್ಬಿಟ್ಟು ಇನ್ನು ವಯಸ್ಸು ಹುಡುಗ ನಾವು ಆಟ ಆಡಲೇಬೇಡ್ದ ಹಾಗಾದ್ರೆ?
ಟ್ರೈ ಮಾಡೋದು, ಸಕ್ಸಸ್ ಆದ್ರೆ ಸಕ್ಸಸ್, ಫೇಲ್ಯೂರ್ ಆದ್ರೆ ಫೇಲ್ಯೂರು.
ಅಷ್ಟೇ ಆಗಬೇಕು, ಆಡಬೇಕು, ಎಲ್ಲ ಬರ್ಬೇಕು, ಎಲ್ಲರೂ ಬರ್ಬೇಕು ಮುಂದಕ್ಕೆ.
ಇದೇ ಹಾಕಿದ್ದು ನಾನು ಗಾಡಿ ತಗೊಂಡಿದ್ದೀನಿ ಎರಡನೇ ಗಾಡಿ ಅಂತ ಸುಮ್ಮನೆ ಒಂದು ಬಿಲ್ಡಪ್ ಅಲ್ಲಿ ಆಡಿಯೋ ಹಾಕ್ಬಿಟ್ಟು ಹಾಕಿದ್ರೆ ಒಬ್ಬ ಕಮೆಂಟ್ ಹಾಕಿದ್ದ, ತಗೊಂಡ್ರೆ ನೀನು EMI ಏನ್ ಬಿಲ್ಡಪ್ ಕೊಡ್ತೀಯ ಅಂತ. ಅದಕ್ಕೋಸ್ಕರ ಮಾಡಿದೀವಿ, ಒಬ್ಬ ದೊಡ್ಡವ್ರನ್ನ ಕೇಳಿದ್ರೆ ಗೊತ್ತಾಗುತ್ತಲ್ವ ಅಂತ ನಿಮ್ಗೆ ಕೇಳ್ತಾ ಇರೋದು ಸರ್.
ನನ್ನ ಹತ್ರ ಏನೋ ಕೋಟಿ ಲೆಕ್ಕದಲ್ಲಿ ಇರುತ್ತೆ ಮನೆಯಲ್ಲಿ.
ಹಾ ಹಾ
ನಾನು ಕ್ಯಾಶ್ ಕೊಟ್ಟು ಗಾಡಿ ಇಸ್ಕೊಂಡ್ರೆ
ಆಗಲ್ಲ, ಕ್ಯಾಶ್ ಕೊಟ್ರೆ ಶೋರೂಮ್ ಅವರು ಕೊಡಲ್ಲ ನಿಮ್ಗೆ.
ಇಲ್ಲ, ಕೊಡ್ತಾರೆ, ಯಾಕೆ ಕೊಡಲ್ಲ?
ಫುಲ್ ಕ್ಯಾಶ್ ಕೊಟ್ರೆ ಅದಕ್ಕೆ IT returns ಅದು ಇದು,
ನಾವು ಅಲ್ಲ, IT ಕಟ್ತಾ ಇದೀವಲ್ಲ, ಹಂಗಲ್ಲ. ಸಾಲ ಇದ್ರೆ ಗಾಡಿ ಓಡುತ್ತೆ ಅನ್ನೋದು ನಮ್ಮ ಒಂದು ಇರುತ್ತೆ ಅನ್ನೋದು ಬರೋದು.
ಅವ್ರ ರೆಸ್ಪಾನ್ಸಿಬಿಲಿಟಿ ಸ್ವಲ್ಪ ಇರುತ್ತೆ ನಮ್ಗೆ. ನಿಂತಿದ್ರೆ ಪರವಾಗಿಲ್ಲ ಅನ್ನೋ ಹತ್ರ ಇರಲ್ಲ, ಕಟ್ಬಿಟ್ಟಿದ್ರೆ ಫುಲ್ ಕ್ಯಾಶ್ ಕೇರ್.
ಇವಾಗ ಏನು ನೋಡು, ನಿನ್ನೆ ಬೆಳಿಗ್ಗೆ ಬಂದೆ, ರಾತ್ರಿ 7:30 8 ಗಂಟೆ ಗಂಟೆ ಕಾಯ್ತಾ ಇದ್ದೆ.
ಹಾ,
ಏನು ಕೇಳ, EMI ಅಲ್ಲಲ್ಲ, EMI ಬರುತ್ತೆ.
ಇಲ್ಲೇ ಬೇಗ ಆದ್ರೆ ಬೇಗ ಎತ್ಕೊಂಡು ಅವ್ನ ಗಾಡಿ ಅಂತ. ಹ್ಞೂ ಹೌದು ಅಂಕಲ್, ಅದೊಂದು
ಹಾಂ, ಯಾಕೆ ಅಂದ್ಬಿಟ್ಟು ಜಲ್ದಿ ಆದರೆ ಜಲ್ದಿ ಆಗ್ಬಿಡುತ್ತಲ್ಲ.
ಅಂಕಲ್ ಎಷ್ಟು 60 ಅಲ್ಲ ಅಂಕಲ್ EMI 50-60 ಬರುತ್ತಲ್ಲ?
55,000 ಲೆಕ್ಕ, 400 ರೂಪಾಯಿ ಕಮ್ಮಿ.
55. ಓ ಅದು ಪೇಂಟ್ ಇದೆ ಹಂಗೆ ಹೇಳ್ತೀನಿ ಬಾ, ಯಾವ್ದು ಮಾಡುವ ಅಂತ. ಅದು ವೆಲ್ಡಿಂಗ್ ಮಾಡಿಸ್ತೀನಿ ಅನ್ನೋದು ಇತ್ತು ಅದು, ಅದೇ ಟಮ ಡಬ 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 ಅಂತ ಆಯ್ತಲ್ಲ, ಅದೇ ಅವ್ರು ಹೇಳ್ಕೊಟ್ಟು ಏನು ಮಾಡ್ಬೇಕಂತ. ಮತ್ತೆ ಇದು ಈ ಟೂಲ್ ಬಾಕ್ಸ್ದು ಪ್ಲೈನ್ ಬಿಟ್ಟಿದ್ದ, ಒಂಥರ ಬೆಂಡಾಗ್ಬಿಟ್ಟಿತ್ತು, ಅದಕ್ಕೆ ಹಿಂಗೆ ಇಂಟು ಮಾಡ್ಕೊಂಡು ಕಂಬಿ ಹೊಡೆಸಿ ಅದಕ್ಕೆ ಇದಕ್ಕೆ ಸ್ಟ್ರೈಟ್ ಆಯ್ತು. ಅದೇ ಅದೇ ಸಮಾಧಾನ ಸಾಕು. ಇದು ಮಾಡಿದೆ ಡಮ್ ಡಮ್ ನಮ್ಮ ಅಂತ ಅದೇನಿಲ್ಲ. ಹಾಂ, ಪೇಂಟು ಈಗ ಇದೇ ಥರ ಆ ಗಾಡಿ ಹೊಡೆದಿದ್ದು ನೋಡಿ, ವೈಟು ಬ್ಲೂ, ನಂದು ಬ್ಲೂ ವೈಟು ಕೆಳಗಡೆ ಹಿಂಗೆ ಕ್ಯಾಬಿನ್ ಬ್ಲೂನೇ, ವೈಟು ಅದು ಈ ಥರ.
ಹಿಂಗೆ ಇದೇ ಬ್ಲೂ ವೈಟು ಹಿಂಗೆ ಬಂದು ಹಿಂಗೆ ಮೇಲೆ.
ಇದೇ ಬ್ಲೂ, ಇದು ಬ್ಲೂ.
ಹಾಂ, ಫುಲ್ ಬೇಡ, ಇಲ್ಲಿಗೆ ಸಾಕು. ಅದೇ ನಾರ್ಮಲ್ ಆ ಗಾಡಿ ಇದೆಯಲ್ಲ,
ಅದು ನಾರ್ಮಲ್ ಒಂದು ಒಂದು ಅಡಿ ಬರುತ್ತೆ.
ಹಾಂ ಸೇಮ್ ಅದೇ ಇರಲಿ. ಇದಕ್ಕೆ ಯಾವ್ದು ಎಲ್ಲೋ ಓಡಿಸ್ಬಿಡ್ತೀರಾ, ಇದಕ್ಕೆ ಬ್ಲೂ ಹೊಡೆದ್ಬಿಡ್ತೀರಾ? ಮತ್ತೆ ಬ್ಲ್ಯಾಕಾ?
ಒಂದು
ಇದು ಯೆಲ್ಲೋ ಕಲರ್ ಹಿಂಗೆ ಯಾರೋ ಮಾರ್ಕ್ ಬರ್ತಲ್ಲ ಆ ಥರ.
ಲಾಸ್ಟ್ ನೋಡೋಣ.
ಮತ್ತೆ ಇನ್ನೊಂದು ನನಗೆ ಇನ್ನೊಂದು ಮಾಡ್ಕೊಳ್ಬೇಕು. ಹೆಂಗೋ ಇದು ಬ್ಲೂ ಆ್ಯಂಡ್ ವೈಟ್ ಕಾಂಬಿನೇಷನ್ ಇರ್ತದಲ್ಲ, ನನಗೆ ಇದಕ್ಕೂ ಬ್ಲೂ ಹೊಡ್ಕೊಡ್ಬೇಕು. ನಾನು ಹೇಳ್ತೀನಿ ಯಾವ ಥರ ಅಂತ.
ನೀವು ತೆಗಿಬಿಟ್ಟು
ಹ್ಞೂ, ತೆಗೆದು ಕೊಡ್ತಾ ಇದು ಜಾಸ್ತಿ ಫುಲ್ ಮಾಡೋಷ್ಟೇ. ಇದೆಯಲ್ಲ, ಇದು ಎಷ್ಟಿದೆ? 1 2 3 4 5 6 ಕಡೆ ಇದೆಯಲ್ಲ.
ಪೂರ್ತಿ.
ಹ್ಞೂ, ಪೂರ್ತಿ ಬೇಡ. ಸೊ ನಂದು ಹಿಂಗಿದ್ರೆ ನೋಡಿ, ಇದೊಂದು 4 ಪಾರ್ಟ್ ಆಯಿತು ನೋಡಿ. ಇಲ್ಲೇ ಇದಲ್ಲ, ಇಲ್ಲಿ ನೋಡಿ, ಇಲ್ಲಿ 3 ಇಲ್ಲಿ 3, ಇನ್ನೊಂದು ಅರ್ಧ ಆಯ್ತಲ್ವ ಇಲ್ಲಿಗೆ?
ಹಾಂ,
ಅರ್ಧ ಆದರೆ ಅರ್ಧ ಬ್ಲೂ ಅರ್ಧ ವೈಟು.
ಪೂರ್ತಿ ಐತೆ.
ಹ್ಞೂ, ಇಷ್ಟು ಬ್ಲೂ ಇರ್ತದೆ ಆ ಕಲರ್, ಇದು ಕಂಟೈನರ್ ಕಲರು. ಇಷ್ಟು ವೈಟ್ ಈ ಕಲರ್ ಇರ್ತದೆ. ಸೊ ರೊಟೇಟಿಂಗಲ್ಲಿ ಅರ್ಧ ಅರ್ಧ ಆಗುತ್ತೆ.
ಅದ ವೈಟ್, ಅದ ಬ್ಲೂ.
ಹಾಂ, ಹಿಂಗೆ ಕರೆಕ್ಟಾಗಿ ನೋಡಿ, ಎಲ್ಲಿದೆಯಲ್ವಾ ಎಲ್ಲೋ ನೋಡಿ ಇಲ್ಲಿ ಅರ್ಧ ಬ್ಲೂ ಅರ್ಧ ವೈಟು.
ಓಕೆ,
ಸೊ ನನಗೆ ಬ್ಲೂ ಆ್ಯಂಡ್ ವೈಟ್ ಕಾಂಬಿನೇಷನ್, ಇದು ಬ್ಲೂ ಆ್ಯಂಡ್ ವೈಟ್ ಕಾಂಬಿನೇಷನ್ ಇರ್ತದೆ.
ಫಿಟ್ ಮಾಡಿ ಇನ್ನೊಂದ್ಸತಿ
ಜಸ್ಟ್ ಪ್ರೆಸ್ಸಿಂಗ್ ಅಷ್ಟೇ ಇದು ನೋಡಿ, ಹಿಂಗೆ ಇದೆಯಲ್ಲ
ಸೀದಾ ಮಾಡ್ಕೊ.
ಅಷ್ಟೇ.
ಪದವಿಂದ ಕೊಟ್ಟಿದ್ದು
ಹಾಂ, ಶೋರೂಮ್ ಅವರೇ ಕೊಟ್ಟಿದ್ದು. ಅದಕ್ಕೆ 3000 ಹಾಕೋರೆ. ಅದು ಒಂದು ಮ್ಯಾಟು, ಮತ್ತು ಅದು ಅದಕ್ಕೆ ರಬ್ಬರ್ದು ಒಂದು ಹಾಕೋರೆ ಒಂದು.
ಅಲ್ಲ, ಹಾಕ್ತೀನಿ ಹಾಕ್ತೀನಿ.
ಹಾಂ, ಹಾಕ್ತೀರಾ ರಬ್ಬರ್ದು?
ಲಾಸ್ಟಲ್ಲಿ ನಾವು
ಅದಿದೆಯಲ್ಲ ಬಿಚ್ಚಾಕಿದ್ದಲ್ಲ, ಅದೇ ಹಾಕ್ತೀರಾ ನೀವು? ಬೇರೆದು ಹಾಕ್ತೀರಾ?
ಹಾಕ್ತೀವಿ.
ಚೆನ್ನಾಗಿರ್ತದೆ ರಬ್ಬರು ಕ್ವಾಲಿಟಿ.
ಬೇರೆ
ಬೇರೆ ಏನಿಲ್ಲ, ಬೇರೆ ಏನಾದ್ರು ಚೆನ್ನಾಗಿ ಬಂದರೆ ಅದೇ ಒಂದು ನೋಡಿದೆ ಅದು. ನಾನು ಇನ್ನೊಂದು ಡೌಟ್ ಇತ್ತು, ಇದಕ್ಕೆ ಏನಾದ್ರು ಸೇಫ್ಟಿ ಬರುತ್ತಾ ಅಂತ.
ಯಾವುದು
ಆ್ಯಡ್ ಬ್ಲೂದು ಸೇಫ್ಟಿ ಬರಲ್ಲ?
ಕೆಲಸ ಆಗಲ್ಲ. ಒಳಗಡೆ ಆಯ್ತು ಅಡ್ಬಿಲಿ ಮೇಲೆ ಜಾಸ್ತಿ ಪ್ರಾಬ್ಲಮ್ ಇದು ಡೀಸೆಲ್ ಟ್ಯಾಂಕ್ಗೆ ಕಂಪಲ್ಸರಿ ಸೇಫ್ಟಿ ಇರಬೇಕು.
ಹಾಂ, ಇದಕ್ಕೆ ಸೇಫ್ಟಿ ಇದೆ. ಆ್ಯಡ್ ಬ್ಲೂ ಇದ್ರೆ ಅಂತ ಈ ಕಡೆಯಿಂದ ಬಂದು ಯಾರನ್ನ ಹಿಂಗೆ ಸೈಡ್ಗೆ ಹೊಡೆದ್ರೆ ಹೊರಟು.
ಕಂಟಿನ್ಯೂ ಮಾಡೋಣ ಅಂತ, ಕಂಟಿನ್ಯೂ ಆಗಲ್ಲ ಅದು ಮಾಡೋಕ್ಕೆ, ಅದಕ್ಕೆ ಮಾಡಿಲ್ಲ.
ಹಾಂ, ಆಗಲ್ವಾ? ಅಲ್ಲ, ಇದು ಎತ್ಬಿಟ್ಟು ಇನ್ನು ಇಲ್ಲಿವರೆಗೂ ವೆಲ್ಡ್ ಮಾಡಿ ಕೊಟ್ಬಿಟ್ಟಿದೆ ನನಗೆ
ಆಚೆ ಬಂದ್ರೆ ಕೆಲಸ ಆಗುತ್ತೆ, ಅವಾಗ ಒಂಥರ ಗಲೀಜಾಗುತ್ತೆ, ಅವಾಗ ಒಂಥರ ಗಲೀಜಾಗುತ್ತೆ.
ಈ ಲೆವೆಲ್ಗೆ ಗೊತ್ತಾಯ್ತು. ಬಟ್ ಸೇಫ್ಟಿ ಇಲ್ಲಲ್ಲ ಅಂತ ನನಗೆ ಆಯಿತು. ಇನ್ನೊಂದು ನನಗೆ, ಯಾಕಂದ್ರೆ ನಾನು ಲಾಜಿಸ್ಟಿಕ್ಸ್ ಅಲ್ವಾ, ಅವ್ರು ನೆಟ್ ಹಾಕ್ತಾರೆ ಐಟಮ್ ಬಿದ್ದೋಗ್ಬಾರ್ದು ಅಂತ. ಕೊಕ್ಕಿ ಹಾಕ್ಕೊಡ್ಬೇಕಿತ್ತು ಆ ಒಳಗಡೆಯಿಂದ. ಒಳಗಡೆ ತೋರಿಸ್ತೀನಿ, ಈ ನೆಟ್ ಹಾಕ್ತಾರೆ ಹಿಂಗೆ. ಈ ಡೋರ್ ಓಪನ್ ಮಾಡಿದ ತಕ್ಷಣ ಬಾಕ್ಸ್ಗೆಲ್ಲ ಬಿದ್ದೋಗ್ಬಾರ್ದು, ಚಿಕ್ಕ ಚಿಕ್ಕ ಬಾಕ್ಸ್ ಇರ್ತವೆ.
ಇದು ಸಪೋರ್ಟ್ ಹಾಕಿದ್ದೀನಿ.
ಹಾಂ, ಅವರು ಅಲ್ಲ, ಅವ್ರು ಕಂಪಲ್ಸರಿ ನೆಟ್ಟು. ಈ ಕೊಕ್ಕಿಗೆ ಇಲ್ಲಿಂದ ಹಿಂಗೆ ಕೊಕ್ಕಿ ಎಲ್ಲ ಹಾಕ್ತಾರೆ ನೋಡಿ. ನಾನು ಇಂಟ್ರಾಗಿದೆ ಕೊಕ್ಕಿ, 3 ಕೊಕ್ಕಿ. ಸೊ ಅವ್ರೇನು ಮಾಡ್ತಾರೆ, ನೆಟ್ ತಗ್ಲಾಕ್ಬಿಟ್ಟು ಅದ್ರ ಮೇಲೆ ಇಲ್ಲಿ ಅವ್ರು ಬಾಕ್ಸ್ ಇಡ್ತಾರೆ. ಸೊ that ಅವ್ರು ಬ್ರೇಕ್ ಡೋರ್ ಓಪನ್ ಮಾಡಿದ ತಕ್ಷಣ ಬಿದ್ದೋಗ್ಬಾರ್ದು ಅಂತ. ಬಿದ್ದೋದ್ರೆ ಮತ್ತೆ ಅದೊಂದು ಅರ್ಧ ದಿನ ಕೆಲಸ ಅದು. ಇದು ಓಕೆ, ಇದು ಚೆನ್ನಾಗಿದೆ. ಏನೋ ಬೇರೆ ಐಟಮ್ ಬಂದರೂ ನಾವು ದಾರ ಕಟ್ಕೊಬೋದು. ಇದು ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ, ಅದೊಂದು ಮಾಡಿಕೊಟ್ರೆ ಇನ್ನೂ ಬೆಸ್ಟು. ಇದು ಜೆ ಶೇಪ್ ಕೊಕ್ಕಿ 3 ಸಾಕು. ಸೊ ಈ ಸೈಡಲ್ಲಿ ಒಂದು, ಇದೊಂದು, ಸೆಂಟ್ರಲ್ಲಿ ಒಂದು.
ಹಾಂ, ಹಾಕ್ಲಾ? ಇವಾಗ ಮಾಡಿಸ್ಬಿಡ್ತೀರಾ? ಒಳ್ಳೆ ಕೆಲಸ ನೋಡಿ. ಓನರ್ ಬಂದು ಇದೊಂದು ನಮ್ಗೆ ಒಳ್ಳೆ ಟಕ್ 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 ಅಂತ ಹಾಕೋತಾವ ಕೆಲ್ಸಗಳು. ಅಣ್ಣ, ಕೀ ಒಳಗಡೆ ಇದೆಯಲ್ಲ, ಅಲ್ಲೇ ಬುಲಾರ್ ಹತ್ರ ಯಾವ್ದು ಬೇರೆ ಹಾಕ್ತದ? ಬೇರೆ ಗಾಡಿ ಇದ್ದಂಗೆ ಅದೇ. ಬುಲಾರ ಪಕ್ಕ ಹಾಕ್ಲಾ? ಸರಿ, ತಗೋ ಬರ್ತೀನಿ. ಬರೀ ಗಾಡಿ ತೆಗಿಯಮ್ಮ. ಬಾಡಿ ಕಟ್ಸಿದ್ಮೇಲೆ ತೂಕ ಹೆಂಗದೆ ಏನೋ ಗೊತ್ತಿಲ್ಲ. ಇಷ್ಟು ಮೊನ್ನೆ ಎಲ್ಲ ಓಡಿಸಿದ್ ಖಾಲಿ ಗಾಡಿ, ಅವಾಗ ಒಂಥರ ಖಾಲಿ, ಏನು ಅಷ್ಟು ಖಾಲಿ ಗಾಡಿ ಅಲ್ವಾ, ನಮ್ಗೆ ಅಷ್ಟೇನು ಗೊತ್ತಾಗ್ತಾ ಇರಲ್ಲ ವೆಯ್ಟ್ ಏನಿದೆ ಅಂತ, ಜಾಸ್ತಿ ಇದಾಗ್ತಿತ್ತು. ಈಗೆಲ್ಲ ಫುಲ್ ಗಟ್ಟಿ ಕಟ್ಟೋರಲ್ಲ, ಸೊ ಇವಾಗ ಫೀಲ್ ಆಗ್ತದೆ ನಮ್ಗೆ ಯಾವ ಥರ ಶೇಕ್ ಆಗ್ತದೆ ಗಾಡಿ ಅಂತ. ಬರ್ರಿ ಹಿಂದೆ ತೆಗಿಯಮ್ಮ. ನೀವು ವಿಡಿಯೋಲ್ಲಿ ನೋಡ್ತಾ ಇರ್ರಿ, ಮಾತಾಡ್ತಾ ಇರ್ತೀನಿ ಅಲ್ಲಿಂದ. ಯಾಕಂದ್ರೆ ನಮ್ಮ ಹತ್ರ ಹೊಸ ಮೈಕ್ ಅದಪ್ಪ, ಏನಂತೀರ? ಮೈಕ್ ಹಾಕ್ಸಿದ್ದೀನಲ್ಲ, ಅದು ಗೊತ್ತಾಗೋದು ಬೇಡ ನಿಮ್ಕ. ಟಚ್ ಆಗ್ಬಾರ್ದಪ್ಪ, ಬರ್ರಿ. ಆಹಾ, ಓಹೋ, ಲೋಡ್ ಇದ್ದಂಗೆ ಅನ್ಸುತ್ತಪ್ಪ. ಓಹೋ, ಮಿರರ್ ಸ್ವಲ್ಪ ಅಗಲ ಮಾಡ್ಕೊಬೇಕಪ್ಪ, ಕಾಣಿಸಲ್ಲ ಅಷ್ಟು. ಯಾರೋ ಹಿಂದೆ ಯಾರನ್ನವ್ರ ನಾವು ಕೊಯ್ ಕೊಯ್ ಅಂತಾರೆ. ಹಿಂಗ ಹಿಂಗೋ ಹಿಂಗೆ ಬರ್ತೀನಿ, ಇಲ್ಲಿ ಟಚ್ ಆಗ್ತದೆ. ಮುಂದೆ ಏನು ಗ್ಲಾಸಾಗಿ ಕಾಣಿಸ್ತಾ ಇರಲ್ಲ ನಾನು, ನೋಡಿ ಇವಾಗ ಕಾಣಿಸ್ತೀನಿ. ಯಾಕಂದ್ರೆ ಗ್ಲಾಸ್ ಫುಲ್ಲು ಆಯಿಲ್ ಹಾಕ್ಬಿಟ್ಟವ್ರೆ. ಹ್ಞೂ, ಸಾಕಣ, ಹಿಂಗೆ ಹೋಗ್ಲಾ ಸ್ಟ್ರೈಟಾ? ಮತ್ತೆ ಇನ್ನೊಂದು ಏನಪ್ಪ ಅಂದ್ರೆ ಪೈಂಟ್ ಹೇಳಿದ್ನಲ್ವಾ, ಸೇಮ್ ಇದೇ ಬ್ಲೂ ಬರ್ತದೆ ಫುಲ್ಲು, ಬಟ್ ವೈಟ್ ಲೈನು. ಆ ಗಾಡಿಗೆ ಬಂದಿದೆ ನೋಡಿ, ಇಲ್ಲ ಗಾಡಿ ಈ ಗಾಡಿಗೆ ಬಂದಿಲ್ಲ ವೈಟು, ಇಲ್ಲ ಅದ್ ನೋಡ ಈ ತರ ಬರ್ತದೆ ವೈಟ್ ಕೆಳಗಡೆ. ಮತ್ತೆ ಮ್ಯಾಗ್ ವೀಲ್ದು ವೀಲ್ ಕ್ಯಾಪ್ದು ಹೇಳಿದ್ರಿ, ಅದೇ ತರ ಬರುತ್ತೆ. ನೋಡೋಣ ಯಾವ ತರ ಆಗ್ತದೆ. ನೋಡಿ ನೋಡಿ 407 ಹೆಂಗ್ ಕಟ್ತಾರೆ ಇಲ್ಲಿ ನೋಡಿ, ಹಳೆ 407 ವರ್ಷ ಇದು, ಹಳೆ 407. ಇದಕ್ಕೂ ಫುಲ್ ಚಾರ್ಜಿ ಸಮೇತ ಕಟ್ತಾರೆ, ಪಕ್ಕ ಕಂಟೈನರ್ ಕಟ್ಸ್ತಾ ಇರ್ತಾರಲ್ಲ. ಇದಾಗಲೂ 6.5 ಅಡಿ ಮೇಲೆ ಬರ್ತದಪ್ಪ, 6.5 7 ಬರ್ತದೆ. ಹೈಟ್ ಒಂದು 8 10. ಇದೆಲ್ಲ 5 ಟನ್ ಗಾಡಿಗಳು, ಇದೆಲ್ಲ 5 ಟನ್ನು 6 ಟನ್ನು. ನಮ್ದೆಲ್ಲ 2 ಟನ್ನು ಪಾಸಿಂಗು, ಅಂದ್ರೆ ನಾವು 4-5 ಹಾಕ್ಬೋದು. ಅದು ತೊಳೆಯಕ ಇಲ್ಲ ಸಿಟಿ ಒಳಗಡೆ ಇರ್ತದೆ ನೋಡು, ಗಾಡಿಗಳು ಬೈಕ್ಗಳವರು ಹೊಡ್ಕೊಂಡು ಹೋಗ್ತಾ ಇರ್ತಾರೆ.
ಹೆಚ್ಚಾಗಲ್ಲ ಗಾಡಿಗೆ. ಪಾಸಿಂಗ್ ಆಗಲ್ಲ.
ಅಂದ್ರೆ ಆದ್ಮೇಲೆ ಮಾಡಿಸ್ಕೊಂಡ್ರೆ ಬೆಸ್ಟು. ಆದ್ಮೇಲೆ ಮತ್ತೆ FC ಟೈಮಲ್ಲಿ 2 ವರ್ಷ ಆದ್ಮೇಲೆ FC ಹೋದಾಗ ತಲೆ ತಿರ್ಗಾ ಒಂದ್ಸತಿ.
ಮಾಡಿದ್ರೆ ಬೆಸ್ಟ್. ಈ ಪೊಲೀಸ್ ಅವ್ರ ರಾಮಣ್ಣ ಇಲ್ಲೇನೋ ಪರವಾಗಿಲ್ಲ.
ಆರ ಕಡೆ ಹೋಗ್ಬೇಡ.
ಹಾಂ, ಬರೀ ಓ ಹಂಗೆಲ್ಲ ಉದ್ದದಿಲ್ಲ, ಬರೀ ರಾಡ್ ಅಷ್ಟೇ ಸಾಕು ನನ್ಕ. ಈ ಕಮ್ಮಿ ಆ ಥರ ಕಮ್ಮಿ ಅಷ್ಟೇ.
ಬಂಪರ್. ಅದೇ ಬಂಪರ್ ಅದು ಮಾಡ್ಕೊಂಬೋದು.
ಓ ಇಲ್ಲಿ ಹಿಂಗ್ ಜಾತ್ರೆ ಥರ ಹಿಂಗೆಲ್ಲ ಇಷ್ಟು ಟೈಟ್ ಮಾಡಿಸಿ, ಅಯ್ಯ ಅವೆಲ್ಲ ಮಾಡ್ಸಿದ್ರೆ ಕಷ್ಟ.
ಅದು ಮಾಡ್ಬೋದು.
ಕಣ್ಣಿಗೆ ನೀಟಾಗಿ ಕಾಣಿಸುತ್ತೆ, ಪೊಲೀಸರ್ಗ ಹುಡ್ಕೊಂಬರ್ತಾರೆ. ಕಬ್ಬಣ ಅದಲ್ಲ, ತೂತಿಡ್ಬೇಕು ಮತ್ತೆ. ಇಲ್ಲ
ಚಾರ್ಜ್
ಇಲ್ಲೊಂದು ಇದೆಯಲ್ಲ ಈ ಕಬ್ಬಣ.
ಅಲ್ಲ ಅಲ್ಲ, ಚಾರ್ಜಿಗೆ ಒಳ್ಳೆ ಮಾಡ್ಕೊಳ್ಳಿ.
ಹಾ, ಚಾರ್ಸಿ ಹಾಳಾಗುತ್ತಲ್ಲ.
ಗ್ಯಾರಂಟಿ ಕೊಡಲ್ಲ.
ಹ್ಞೂ, ಊರ್ದು ಶೋರೂಮ್ ಅವ್ರದ್ದು ಒಂದು ತಲೆ ನಾವು ತಿರ್ಗಾ ವಾರಂಟಿಗೆ ಕೊಡಲ್ಲ. ಏನು ಮಾಡೋಣ ಬೈ, ಉಸ್ ಥರ ಲಾಕ್ ಹೋಗ್ಯಾ. ಹಾಂ ಠೀಕ್, ಈಗ ಲಾಕ್ ಮಾಡೋರೆ. ಬಾ, ಮುಂದೆ ಹಾಕ್ಬಿಟ್ಟು ವೆಲ್ಡಿಂಗ್ ತೋರಿಸ್ತೀನಿ ಬರ್ರಿ. ಫಸ್ಟ್ ಮುಂದೆ ಹಾಕೋಣ ಗಾಡಿ, ಮುಂದೆ ಹಾಕ್ಬಿಟ್ಟು ಆಮೇಲೆ ವೆಲ್ಡಿಂಗ್ ತೋರಿಸ್ತೀನಿ. ಮಾಡೋರು ಪರವಾಗಿಲ್ಲ. ಹೋಗ ಇಲ್ಲ ಕಣ, ಈ ಗಾಡಿಯಿಂದ ಹಾಕ್ಬಿಡಂ ಬರ್ರಿ. ಇಲ್ಲೊಂದು ಇಂಟ್ರಾ ಅದೇ ನೋಡ್ದಲ್ಲ ವಿಡಿಯೋ. ಆಲ್ಮೋಸ್ಟ್ ನಮ್ಮ ಗಾಡಿ ರೆಡಿ ಆಗದೆ. ಇನ್ನೇನು ಪೇಂಟಿಂಗು ಫ್ಯಾಬ್ರಿಕೇಷನ್ ಕೆಲಸ ಮಾತ್ರ ಮಿಕ್ಕದೆ, ಒಳಗಡೆ ಸ್ವಲ್ಪ ಲೈಟಿಂಗ್ ಕೆಲಸ ಮಿಕ್ಕದೆ. ಅದು ಬಿಟ್ಟರೆ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಅದು ಯಾರು ನನಗೆ ವಿಶ್ ಮಾಡಿದ್ರು ಗಾಡಿ ತೊಗೊಂಡ್ಮೇಲೆ, ಎಷ್ಟು ಜನ ವಿಶ್ ಮಾಡಿದ್ರು ರಿಪ್ಲೈ ಕೊಡೋಕ್ಕಾಗಿಲ್ಲ. ಬೇಜಾರು ಮಾಡ್ಕೊಂಬೇಡಿ, ಕಮೆಂಟ್ಸ್ಗೆ ರಿಪ್ಲೈ ಕೊಡೋಕ್ಕಾಗಿಲ್ಲ. ಬಟ್ ಧನ್ಯವಾದಗಳು, ಅದೊಂದು ಹೇಳ್ಬೋದು ಅಷ್ಟೇ, thanks ಹೇಳ್ಬೋದು. ಅದು ಬಿಟ್ಟರೆ ನಾನು ಏನು ಮಾಡೋಕ್ಕಾಗಲ್ಲ. ಮತ್ತು ಹಿಂಗೆ ಹೋಗ್ತಾ ಹೋಗ್ತಾ ಸಪೋರ್ಟ್ ಮಾಡಿ ನಮಗೆ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಇನ್ಸ್ಟಾಗ್ರಾಮಲ್ಲಿ ಹೋಗಿ ಫಾಲೋ ಮಾಡಿರಿ. ಅದು ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ ಸ್ವಲ್ಪ ಜನ, ಯಾಕಂದ್ರೆ ಬರೀ ನನ್ನ ವೀಡಿಯೋ ನೋಡೋದ್ರಲ್ಲಿ 20% ಮಾತ್ರ ಸಬ್ಸ್ಕ್ರೈಬ್ ಮಾಡ್ತೀರಾ. ಇನ್ನು ಬರೀ 24K ಇದ್ದೀನಿ. ಮಿನಿಮಮ್ ಒಂದು 30 ಅನ್ನೋ ಇದ್ರೆ ಒಂಥರ ಹೇಳ್ಕೊಂಬ, ನಾನೊಬ್ಬ ಯೂಟ್ಯೂಬರು ನೋಡಿ ಇವರೆಲ್ಲ ನಮ್ಮ ಸಬ್ಸ್ಕ್ರೈಬರ್ಸು ಅಂತ. ನಂಗೆ ಗೊತ್ತು ನೀವು ಮಾಡ್ತೀರ ಅಂತ, ಮಾಡೋದಂತ ಮರೆಯೋಕೆ ಹೋಗ್ಬೇಡ್ರಿ. ಪ್ಲಸ್ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ ಜೊತೆ ಶೇರ್ ಮಾಡ್ಕೊಳ್ರಿ. ಮತ್ತು ಕಂಟೈನರ್ ಪ್ರೈಸ್ ಎಲ್ಲ ಕೇಳ್ತಿದ್ರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕಂಟೈನರ್ ಡೀಟೇಲು ಏನೋ ಪೇಂಟಿಂಗ್ ಎಲ್ಲ ಕೆಲಸ ಆಗಿರ್ತದೆ, ಕಂಟೈನರ್ ಏನು ಮಾಡಿದೆ, ಎಷ್ಟು ಪ್ರೈಸಿಂಗು, ಮತ್ತು ಎಲ್ಲಿ ಮಾಡಿಸಿದೆ, ಪ್ರೈಸಿಂಗ್ ಏನು, ನಮ್ಮ ಕಡೆಯಿಂದ ಬಂದರೆ ಏನು ಡಿಸ್ಕೌಂಟ್ ಸಿಗುತ್ತೆ ಎಲ್ಲ ನಿಮಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಎಲ್ಲಿ ಮಾಡ್ತೀನಿ. I hope ನಿಮಗೆ ವಿಡಿಯೋ ಇಷ್ಟ ಆಯಿತು ಅನ್ಸುತ್ತೆ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕು, ಶೇರ್, ಸಬ್ಸ್ಕ್ರೈಬ್ ಮಾಡೋಂತ ಮರೆಯೋಕೆ ಹೋಗ್ಬೇಡ್ರಿ. ಪ್ಲಸ್ ಬೆಲ್ ಐಕಾನ್ ಒತ್ತಿ, ಸೊ that ನಿಮ್ಗೆ ಇನ್ಸ್ಟೆಂಟ್ ಅಪ್ಡೇಟ್ ಸಿಗಲಿ ಅಂತ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Until then take care, bye. Jai Shriram, Jai Anjaneya.